ಹೇಳಕ್ ಬಯಸ್ತೀನಿ, ನನ್ನಿಂದ ಹಿಡಿದು ಬೇರೆ ಯಾರೇ ಇರ್ಲಿ, ರಾಜಕೀಯ ಅದಕ್ಕೆ.
ಹಳೆ ಹುಬ್ಬಳ್ಳಿಯ ಹತ್ತೊಂಬತ್ತನೇ ನಂಬರ್ ಸರ್ಕಾರಿ ಮಾದರಿ ಗಂಡು ಮಕ್ಕಳ ಶಾಲೆಯ ಶತಮಾನೋತ್ತರ ಸಂಭ್ರಮಕ್ಕೆ, ಆ ಒಂದು ಸಮಾರಂಭಕ್ಕೆ ನಾವೆಲ್ಲ ಇಲ್ಲಿ ಹಳೆಯ ವಿದ್ಯಾರ್ಥಿಗಳು ಸೇರಿದ್ದೇವೆ. ಬಹಳ ಸಂತೋಷ ಆಗ್ತಾ ಇದೆ. ಬಹಳ ವಿಜೃಂಭಣೆಯ ವಾತಾವರಣ ಇದೆ ಇಲ್ಲಿ. ಎಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿದ್ದಾರೆ. ಸಮಾಜದಲ್ಲಿ ಬಹಳ ಉನ್ನತ ಹುದ್ದೆಯಲ್ಲಿರುವ ಎಲ್ಲ ಗಣ್ಯಮಾನ್ಯರು, ಹಳೆಯ ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವರ ಹಾರೈಕೆಯಿಂದ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮ ನಡೆದಿದೆ ಇವತ್ತು. ಸೊ ನಾನ್ ಕೇಳೋದಿಷ್ಟೇ, ಸರ್ಕಾರಿ ಶಾಲೆಗಳು ಎಲ್ಲೇ ಇರ್ಲಿ, ಅವುಗಳನ್ನ ನಾವು ಮೂಲಭೂತ ಸೌಕರ್ಯಗಳಿಂದ ಅವುಗಳನ್ನ ನಾವು ಸುಸಜ್ಜಿತಗೊಳಿಸಿ ಎಲ್ಲ ಮಕ್ಕಳನ್ನು ಸರ್ಕಾರಿ ಶಾಲೆಯಲ್ಲೇ ಕಲಿಯುವಂತೆ ಅವರನ್ನ ಆಕರ್ಷಿಸ್ಬೇಕು. ಯಾಕಂತಂದ್ರೆ ಕನ್ನಡ ಮಾಧ್ಯಮದಲ್ಲಿ ನಾವು ಅವ್ರಿಗೆ ಶಿಕ್ಷಣವನ್ನ ಕೊಟ್ರೆ ಅವರು ಅವರ ಯೋಚನಾ ಶಕ್ತಿ ಬೆಳೀತದೆ. ಸೊ ಅವರು ಅವರ ಜೀವನ ಆ, ಮುಂದೆ ಏನಪ್ಪಾ ಅಂತಂತಂದ್ರ ಉಜ್ವಲ ಭವಿಷ್ಯವನ್ನ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಅದು ಸಹಕಾರಿ ಆಗ್ತದೆ ಅಂತ ನಾನು ಎಲ್ಲರಲ್ಲಿ ಕೇಳ್ಕೊತೇನೆ.
ನಮಸ್ಕಾರ. ಇವತ್ತು ಸರ್ಕಾರಿ ಶಾಲೆ ಅಂದ್ರ ಮೂಗ್ ಮುರಿಯುವ ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಹಳೆ ಹುಬ್ಬಳ್ಳಿ ಭಾಗದಲ್ಲಿ ಬರುವಂತ ಇಂಡಿಪಂಪ್ ಸರ್ಕಾರಿ ಮಾದರಿ ಶಾಲೆ ಹತ್ತೊಂಬತ್ತರಲ್ಲಿ ಇವತ್ತು ನೂರ ಹದಿನೈದನೆಯ ಒಂದು ವರ್ಷಾಚರಣೆಯನ್ನ ಮಾಡುತ್ತಿದ್ದು ಅತ್ಯಂತ ಒಂದು ಸಂತೋಷದ ವಿಷಯ. ಇವತ್ತು ಖಾಸಗಿ ಶಾಲೆಗಳಿಗಿಂತ ಸರ್ಕಾರಿ ಶಾಲೆಗಳ ಮೈಲುಗಲ್ಲಿಗೆ ಜಾಸ್ತಿ ಅನ್ನಬಹುದು. ಯಾಕೆಂದ್ರೆ ಇವತ್ತು ಸರ್ಕಾರಿ ಶಾಲೆಯಲ್ಲಿ ಕಲ್ತಂತ ಸಾವಿರಾರು ಲಕ್ಷಾಂತರ ಜನರು ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವುದು ಅತ್ಯಂತ ಸಂತೋಷದ ವಿಷಯ. ಅದಕ್ಕಾಗಿ ನಾನು ಈ ಡೋನರ್ಸ್ಗಳಿಗೆ, ದಾನಿಗಳಿಗೆ ಆಗಿರ್ಬೋದು, ರಾಜಕೀಯ ವ್ಯಕ್ತಿಗಳಿಗೆ ಆಗಿರ್ಬೋದು, ಎಲ್ಲರೂ ಕೇಳ್ಕೊಳ್ಳೋದಷ್ಟೇ, ನೀವು ಖಾಸಗಿ ಶಾಲೆಗಳ ಒಂದು ಅಭಿವೃದ್ಧಿಯ ಕಡೆ ಕಡಿಮೆ ಗಮನವನ್ನು ಕೊಟ್ಟು ಹೆಚ್ಚಿನ ಗಮನವನ್ನು ಸರ್ಕಾರಿ ಶಾಲೆಗಳಿಗೆ ನೀಡಿದರೆ ಇವತ್ತು ಬಡ ಮಕ್ಕಳು ಕೂಡ ಇಲ್ಲಿ ತಮ್ಮ ಶಿಕ್ಷಣವನ್ನು ಪೂರ್ತಿಗೊಳಿಸಬಹುದು, ಒಂದು ದೇಶಕ್ಕೆ ಭವಿಷ್ಯವಾಗಬಹುದು ಅಂತ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಏನಿದು ಸರ್ಕಾರಿ ಶಾಲೆ ಹತ್ತೊಂಬತ್ತು ನಂಬರ್ ಶಾಲೆ ಇರುತ್ತೆ, ಇಲ್ಲಿಯ ಪ್ರಿನ್ಸಿಪಲ್ ಆದಂತ ಹನುಮಂತ್ ಕುಂದರ್ಗಿ ಅವರು ಬಂದಾಗಿನಿಂದ ಈ ಶಾಲೆಯು ಇವತ್ತು ಯಾವ ಖಾಸಗಿ ಶಾಲೆಯೂ ಕೂಡ ಕಡಿಮೆ ಇಲ್ಲವಂತೆ ಅವರು ಈ ಶಾಲೆಯನ್ನ ಒಂದು ಅಭಿವೃದ್ಧಿ ಮಟ್ಟಕ್ಕೆ ಒಂದು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳ ಸಲ್ಲಿಸ್ತೇನೆ. ಎಲ್ಲ ಇವತ್ತು ಡಿ ಡಿ ಪಿ ಅವರಾಗಿರ್ಬೋದು, ಬಿ ಅವರಾಗಿರ್ಬೋದು, ಒಂದು ತಿಂಗಳಿಗೊಮ್ಮೆ ಆದ್ರೂ ಸರ್ಕಾರಿ ಶಾಲೆಗಳಿಗೆ ನೀವು ಭೇಟಿ ಭೇಟಿ ನೀಡಿದ್ರೆ ಇಲ್ಲಿಯ ವ್ಯವಸ್ಥೆಯನ್ನ ಗಮನಿಸಿ ಯಾವ ರೀತಿ ಇದನ್ನ ನೀವು ಅಭಿವೃದ್ಧಿಗೊಳಿಸಬಹುದು, ಯಾವ ರೀತಿ ಶಿಕ್ಷಕರು ಕೆಲಸ ಮಾಡ್ತಾ ಇದ್ದಾರೆ, ಯಾವ ರೀತಿ ಮಕ್ಕಳನ್ನ ಇವತ್ತು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ ಅಂತೇಳಿ ಇದು ಮಾಡಿದರೆ ಮಕ್ಕಳ ಒಂದು ಶಿಕ್ಷಣಕ್ಕೆ ಒಂದು ಒಳಿತಾಗುತ್ತೆ ಅಂತೇಳಿ ಈ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಧನ್ಯವಾದ.
ನೂರ ಹದಿನೈದನೆಯ ಶತಮಾನೋತ್ತರ ಸಂಭ್ರಮಾಚರಣೆಗೆ ಜಯವಾಗಲಿ. ಜೋರಾದ ಚಪ್ಪಾಳೆಯೊಂದಿಗೆ. ಸುಮಾರು ನೂರು ವರ್ಷಗಳ ಕಾಲ ಸರ್ಕಾರಿ ಶಾಲೆ ಮೊಟ್ಟ ಮೊದಲಿಗೆ ಪ್ರವೇಶ. ಜೋರಾದ ಚಪ್ಪಾಳೆಯೊಂದಿಗೆ ಈ ಒಂದು ದೀಪ ಉಜ್ವಲಿಸಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ದೀಪದ ಬೆಳಕು ನಮ್ಮೆಲ್ಲರ ಜೀವನದಲ್ಲಿ ಭವಿಷ್ಯದ ಹೊಸ ಭರವಸೆಗಳನ್ನ ಮತ್ತು ನಾಳೆಯ ಹೊಸ ನಂಬಿಕೆ ಕನಸುಗಳನ್ನ ತುಂಬಲಿ ಎಂದು ಹಾರೈಸುತ್ತೇನೆ. ದೀಪ ಬೆಳಗೋಣ, ಧನ್ಯತೆಯ ಭಾವಗಳು ಧರಿತ್ರಿಯೊಳಗೆ ಜ್ಞಾನದಿಂದಲೇ ಬೇಡುತ್ತಾ ದಿಕ್ಕೆಟ್ಟ ಮನಗಳಿಗೆ ದಾರಿ ತೋರಿಸೋಣ, ಹೀನತೆಯ ತೊರೆದು ದಾರಿಗಳಾಗೋಣ, ದಾರಿದ್ರ್ಯತೆಯ ತೊಲಗಿಸಿ ಮೂಡಲಿಯಂತೆಯೇ ಬೆಳಗೋಣ, ಕೀರ್ತಿಯ ದೀಪವನ್ನು ಅಳಿಸೋಣ, ದೀಪಗಳ ಬೇಡುತ್ತಾ ಮುಕ್ತರಾಗೋಣ, ದುಃಖ ದುಮ್ಮಾನಗಳನ್ನ ಮರೆತು ಧನ್ಯತೆಗೆ ಪಾತ್ರರಾಗೋಣ. ಇವರಿಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ನಮ್ಮ ಹಳೆ ವಿದ್ಯಾರ್ಥಿಗಳು ಸನ್ಮಾನವನ್ನ ಮಾಡುವುದರ ಮೂಲಕ ಅವರಿಗೆ ಸ್ವಾಗತವನ್ನ ಕೋರ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಮ್ಮ ಮುಖ್ಯೋಪಾಧ್ಯಾಯರ ಪರವಾಗಿ, ನಮ್ಮ ಶಿಕ್ಷಕ ವೃಂದದ ಪರವಾಗಿ, ಹಳೆ ವಿದ್ಯಾರ್ಥಿಗಳ ಪರವಾಗಿ, ವೇದಿಕೆಯ ಪರವಾಗಿ ಹಾಗೂ ಎಲ್ಲಾ ನಮ್ಮ ನೆರೆದಿರುವಂತಹ ಸಭಿಕರ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ಸಂಘದ ಪರವಾಗಿ, ನಮ್ಮ ಎಲ್ಲಾ ಸಹ ಶಿಕ್ಷಕ ಗುರುಗಳ ಒಂದು ಬಳಗದ ಪರವಾಗಿ, ಸಭಿಕರ ಪರವಾಗಿ ಅವರಿಗೆ ತುಂಬು ಹೃದಯದ ಸ್ವಾಗತದ ಜೊತೆಗೆ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಒಂದ್ಸಲ ಜೋರಾದ ಚಪ್ಪಾಳೆಯೊಂದಿಗೆ ಆ, ನಮ್ಮ ಅತಿಥಿಯ ಮಹಾನ್ ಮಹಾನರಿಗೆ.
ಅದಕ್ಕೆ ಆಗಮಿಸಿರುವಂತ ನನ್ನ ಎಲ್ಲ ಆತ್ಮೀಯ ಈ ಶಿಕ್ಷಣ ವನ್ನ ನೀಡಿದಂತ ನನ್ನ ಎಲ್ಲ ಹಿರಿಯ ಗುರುಗಳಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ಅನಂತ ಅಭಿನಂದನೆಗಳನ್ನ, ನಮನಗಳನ್ನ ಸಲ್ಲಿಸಬೇಕೇನೆ. ಇವತ್ತು ಸರ್ಕಾರಿ ಶಾಲೆಗಳಿಗೆ ಹೊಸ ಪರಿಕಲ್ಪನೆಯನ್ನ ಕೊಡಬೇಕಾದಂತ ಸಂದರ್ಭ ಒದಗಿ ಬಂದಿದೆ. ಯಾಕಂತಂದ್ರೆ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ನಮ್ಮ ಮಕ್ಕಳನ್ನ ಕಳಿಸುವಂತದ್ದು, ನಮ್ಮ ಮಕ್ಕಳು ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲೇ ಕಲಿಬೇಕು ಅನ್ನುವಂಥದ್ದು ಒಂದು ನಮ್ಮ ನಿಮ್ಮೆಲ್ಲರ ಒಂದು ಇವತ್ತಿನ ಒಂದು ವಾದ ಆಗ್ಯದ. ಆದ್ರೆ ಅಲ್ಲಿ ಯಾವ ಹಂತದ ಶಿಕ್ಷಣದ ಗುಣಮಟ್ಟ ಇರ್ತದ ಅದು ಬೇರೆ ವಿಷಯ. ಬಟ್ ನಾವು ಆ ಕಟ್ಟಡವನ್ನ ನೋಡಿ, ಆ ಕ್ಯಾಂಪಸ್ ಅನ್ನ ನೋಡಿ ಅಲ್ಲಿ ಹೋಗುವಂತದ್ದಾಗ್ತಾ ಇದೆ. ಅದಕ್ಕೆ ಪುರಾತನವಾದಂತಹ ಈ ಒಂದು ಐತಿಹಾಸಿಕವಾದಂತಹ ಶಿಕ್ಷಣ ಸಂಸ್ಥೆ ಏನದ, ಇದು ಸಹಿತ ಉತ್ತಮವಾದಂತ ವರಾಂಡವನ್ನ, ಮೈದಾನವನ್ನ, ಉತ್ತಮವಾದಂತ ಕ್ಲಾಸ್ ರೂಮ್ ಗಳನ್ನ ಹೊಂದಿತ್ತು ಮತ್ತು ವಿಶೇಷವಾದಂತ ಹೆಗ್ಗುರುತನ್ನ ಸಹಿತ ಹೊಂದಿದೆ. ಇಲ್ಲಿ ಒಂದು ಸೈಫತೇಶ ದರ್ಗಾ ಅದ. ಆ ಸಂದರ್ಭದಲ್ಲಿ ಸಿದ್ದಾರೂಢರು ಸಹಿತ ಉಪಸ್ಥಿತರಿದ್ದಂತ ಕಾಲದಲ್ಲೇನೆ ಇದು ನಿರ್ಮಾಣ ಆದಂತದ್ದದ. ಬ್ರಿಟಿಷ್ ಕಾಲ ಕೋರ ಬಯಸ್ತೇನೆ. ಈ ಒಂದು ಈಗಾಗಲೇ ಇಂತಹ ಶಿಕ್ಷಣ ಸಂಸ್ಥೆಗೆ ಪೂರಕವಾಗಿ ಆಟದ ಮೈದಾನ ಬೇಕಪ್ಪ ಅಂತಂದ್ರೆ ಕೆಲವೇ ಅಳತೆ ದೂರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಊಟದ ವ್ಯವಸ್ಥೆ ಮತ್ತು ಉತ್ತಮವಾದಂತಹ ಶಿಕ್ಷಣವನ್ನು ನೀಡುವಂತ ಶಿಕ್ಷಕರು.
ಏ ಇಲ್ಲ ಬರ್ರಿ ಸರ್ಕಲ್ ಒಂದು.
ಶಾಲೆಯ ಉನ್ನತೀಕರಣಕ್ಕಾಗಿ ನಾವೊಂದು ಮನವಿ ಪತ್ರವನ್ನ ನಮ್ಮ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಸಹ ಶಿಕ್ಷಕ ವೃಂದದವರು ಆ, ಮಾನ್ಯ ಶಾಸಕರಿಗೆ ನೀಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಆತ್ಮೀಯರೇ, ಆ ಅನಿವಾರ್ಯ ಕಾರಣಗಳಿಂದ ನಮ್ಮ ಜೊತೆ ಇರ್ತಕ್ಕಂತ ಹಾಗೂ ನಮ್ಮ ಶಾಲೆಯ ಅಭಿವೃದ್ಧಿಯಲ್ಲಿ ತಮ್ಮ
ಹೊಂಗನಸು ನಮ್ಮ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಹತ್ತೊಂಬತ್ತರ ಒಂದು ಕಿರು ಪರಿಚಯವನ್ನ ಕಿರು ಹೊತ್ತಿಗೆಯ ಮೂಲಕ ಇವತ್ತಿನ ದಿನ ಬಿಡುಗಡೆಗೊಳಿಸ್ತಾ ಇದ್ದೇವೆ. ಈ ಒಂದು ಕಿರು ಹೊತ್ತಿಗೆ, ನಮ್ಮ ಶಾಲಾ ಕಿರು ಹೊತ್ತಿಗೆಯನ್ನ ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯಮಾನ್ಯರು, ಸಿ ಆರ್ ಪಿ ಸರ್ ಅವರು, ಮುತ್ತು ಮಠ ಸರ್ ವೇದಿಕೆಗೆ ಬರ್ಬೇಕು. ಎಸ್ ಸರ್ ಅವರು ವೇದಿಕೆಗೆ ಬರ್ಬೇಕು.
कंचा गिडी करो तुम्ही आराम बोलो कंचा गिडी करो.
ಈ ಒಂದು.